ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guide ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಕೆ.ರಾಮನಾರಾಯಣ್ರವರು ಕನ್ನಡದಲ್ಲಿ ನಿರ್ದೇಶನ ಮಾಡಿರುವ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ರಾಮನಾರಾಯಣ್ರವರು ಪ್ರಮುಖವಾಗಿ ತಮಿಳು ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ಕನ್ನಡದಲ್ಲಿ ಅವರು 9 ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿರುತ್ತಾರೆ. ನಾವಿಂದು ಆ 9 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ರಾಮನಾರಾಯಣನ್ರವರು ನಿರ್ದೇಶನ ಮಾಡಿದ ಮೊದಲನೇ ಕನ್ನಡ ಚಲನಚಿತ್ರ ಭೈರವಿ. ಇದು 1991ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಶ್ರೀಧರ್, ರೂಪಿಣಿ, ಸುಂದರ್ರಾಜ್, ಮೈಸೂರು ಲೋಕೇಶ್, ಮಂದೀಪ್ ರಾಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ಶಾಂಭವಿ. ಇದು 1993ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಶ್ರೀನಾಥ್, ಶ್ರುತಿ, ಸುನೀಲ್, ರಾಜಾನಂದ್, ರತ್ನಾಕರ್ ವರ್ಣಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ದಾಕ್ಷಾಯಿಣಿ. ಇದು 1993ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಶ್ರೀನಾಥ್, ವಿನಯ್ ಪ್ರಸಾದ್, ಸುನೀಲ್, ಶ್ರುತಿ, ಚಂದ್ರಿಕಾ, MS Umesh ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಭುವನೇಶ್ವರಿ. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಅಭಿಜಿತ್, ಶ್ರುತಿ, ತಾರಾ, ಶ್ರೀಧರ್, ಶ್ರೀನಾಥ್, ನವನೀತ್, ಭರತ್ ಭಾಗವತರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಜಗದೀಶ್ವರಿ. ಇದು 1998ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬೇಬಿ ಶ್ಯಾಮಿಲಿ, ಸಾಯಿ ಕುಮಾರ್, ಶ್ರುತಿ, ಶ್ರೀನಾಥ್, CR ಸಿಂಹ, ಬ್ಯಾಂಕ್ ಜನಾರ್ದನ್, ಸರಿಗಮ ವಿಜಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಶ್ರೀ ಕಾಳಿಕಾಂಬ. ಇದು 2003ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಮ್ಯಾ ಕೃಷ್ಣ, ಅನು ಪ್ರಭಾಕರ್, ವಿನೋದ್ ಆಳ್ವ, ಜಯಂತಿ, ಟೆನ್ನಿಸ್ ಕೃಷ್ಣ, ಜ್ಯೋತಿಲಕ್ಷ್ಮಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಬೊಂಬಾಟ್ ಕಾರ್. ಇದು 2010ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರವಿಶಂಕರ್ ಗೌಡ, ಸಂಗೀತಾ ಗುರುರಾಜ್, ನಾಜರ್, ದೊಡ್ಡಣ್ಣ, ರಮ್ಯಾ ಕೃಷ್ಣ, ಬೇಬಿ ಕಾರ್ತಿಕಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಕಲ್ಪನಾ. ಇದು 2012ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ, ಲಕ್ಷ್ಮೀ ರೈ, ಸಾಯಿ ಕುಮಾರ್, ಶ್ರುತಿ, ಉಮಾಶ್ರೀ, ಅಚ್ಯುತ್ ಕುಮಾರ್, ಬುಲೆಟ್ ಪ್ರಕಾಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ರಾಮನಾರಾಯಣ್ರವರು ನಿರ್ದೇಶನ ಮಾಡಿದ ಒಂಬತ್ತನೇ ಮತ್ತು ಕೊನೆಯ ಚಲನಚಿತ್ರ ಬಿಲ್ಲ. ಇದು 2015ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕೃಷ್ಣದೇವ್, ಅಂಜನಾ, ಶ್ರವಂತ್, ಅಮೀರ್, ಅಶೋಕ್, ಸುಧಾರಾಣಿ, ಭವ್ಯ, ರಮೇಶ್ ಭಟ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
ಇದಿಷ್ಟು ಫ್ರೆಂಡ್ಸ್, ರಾಮನಾರಾಯಣ್ರವರು ಕನ್ನಡದಲ್ಲಿ ನಿರ್ದೇಶನ ಮಾಡಿದ 9 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.